ಎಲ್ಲರಿಗೂ ನಮಸ್ಕಾರ. ಈ ಲೋಕ ಒಂದು ಮಾಯಾ ಬಜಾರಿನಂತೆಯೋ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈ ಲೋಕ ಒಂದು ಮಾಯಾ ಬಜಾರಿನಂತೆಯೋ, ಈ ಲೋಕ ಒಂದು ಮಾಯಾ ಬಜಾರಿನಂತೆಯೋ, ಈ ಮಾಯಾ ಬಜಾರಿನೊಳಗೆ ಮರೆತು ಮಲಗಿದವರ ಮಾರಾಟಕ್ಕಿಟ್ಟು ಮಾರುವ ಜನರು ಇರುವರೋ. ಈ ಲೋಕ ಒಂದು ಮಾಯಾ ಬಜಾರಿನಂತೆಯೋ, ಈ ಮಾಯಾ ಬಜಾರಿನೊಳಗೆ ಮರೆತು ಮಲಗಿದವರ ಮಾರಾಟಕ್ಕಿಟ್ಟು ಮಾರುವ ಜನರು ಇರುವರೋ, ಮಾರಾಟಕ್ಕಿಟ್ಟು ಮಾರುವ ಜನರೇ ಇರುವರೋ. ಈ ಲೋಕ ಒಂದು ಮಾಯಾ ಬಜಾರಿನಂತೆಯೋ, ಈ ಮಾಯಾ ಬಜಾರಿನೊಳಗೆ ಹೆಚ್ಚು ಮಾಯ ಮಾಡೋ ಜನರ ಇರುವರೋ. ಈ ಮಾಯಾ ಬಜಾರಿನೊಳಗೆ ಹೆಚ್ಚು ಮಾಯ ಮಾಡೋ ಜನರ ಇರುವರೋ. ಈ ಮಾಯಾ ಮಾಡೋ ಜನರ ಕೈಗೆ ಸಿಕ್ಕರೆ ಸಾಕು, ಮಾಯ ಮಾಡೇ ಬಿಡುವರೋ. ಈ ಮಾಯಾ ಮಾಡೋ ಜನರ ಕೈಗೆ ಸಿಕ್ಕರೆ ಸಾಕು, ಮಾಯ ಮಾಡೇ ಬಿಡುವರೋ. ಮಾಯ ಮಾಡಿ ಮೂಡ ನಾನೇನು ಮಾಡಲಿಲ್ಲ ಅಂತ ಹೇಳ ಬಿಡುವರೋ. ಮಾಯ ಮಾಡಿ ಮೂಡ ನಾನೇನು ಮಾಡಲಿಲ್ಲ ಅಂತ ಹೇಳ ಬಿಡುವರು. ಮೂಡ ನಾನೇನು ಮಾಡೋನಲ್ಲ ಅನ್ನುವನ ಕೈಗೆ ನೀವೇನಾದರೂ ಸಿಕ್ಕರೆ ನಿಮ್ಮ ಕತೆಯೇ ಮುಗಿದೆ ಬಿಡುವುದೋ. ಮೂಡ ನಾನೇನು ಮಾಡೋನಲ್ಲ ಅನ್ನುವವನ ಕೈಗೆ ನೀವೇನಾದರೂ ಸಿಕ್ಕರೆ ನಿಮ್ಮ ಕತೆಯೇ ಮುಗಿದೆ ಬಿಡುವುದೋ. ಈ ಮಾಯಾ ಬಜಾರಿನೊಳಗೆ ಮರೆತು ಮಲಗಿ ಮಾಯಾ ಮಾಡುವವರ ಕೈಗೆ ಸಿಗದೆ ದೂರವಿದ್ದು ಗೆದ್ದು ಬದುಕಿದವರೇ ನೀವೇ ಈ ಮಾಯ ಬಜಾರಿನೊಳಗೆ ಬುದ್ಧಿವಂತರೋ. ಈ ಮಾಯಾ ಬಜಾರಿನೊಳಗೆ ಮರೆತು ಮಲಗಿ ಮಾಯಾ ಮಾಡುವವರ ಕೈಗೆ ಸಿಗದೆ ದೂರವಿದ್ದು ಗೆದ್ದು ಬದುಕಿದವರೇ ನೀವೇ ಈ ಮಾಯಾ ಬಜಾರಿನೊಳಗೆ ಬುದ್ಧಿವಂತರೋ. ಈ ಬುದ್ಧಿ ಮಾತ ತಿದ್ದಿ ಬರೆದ ಕುರಿ ಮರಿಯಪ್ಪನನ್ನು ನಿತ್ಯ ಮರೆಯಬ್ಯಾಡಿರೋ. ಈ ಬುದ್ಧಿ ಮಾತ ತಿದ್ದಿ ಬರೆದ ಕುರಿ ಮರಿಯಪ್ಪನನ್ನು ನಿತ್ಯ ಮರೆಯಬ್ಯಾಡಿರೋ.
ಈ ಲೋಕ ಒಂದು ಮಾಯಾ ಬಜಾರಿನಂತೆಯೋ, ಈ ಮಾಯಾ ಬಜಾರಿನೊಳ ಮರೆತು ಮಲಗಿದವರ ಮಾರಾಟಕ್ಕಿಟ್ಟು ಮಾರುವ ಜನರೇ ಇರುವರೋ, ಮಾರಾಟಕ್ಕಿಟ್ಟು ಮಾರುವ ಜನರೇ ಇರುವರೋ. ಈ ಲೋಕ ಒಂದು ಮಾಯಾ ಬಜಾರಿನಂತೆಯೋ.